ಎಲ್ರಿಗೂ ನಮಸ್ಕಾರ. ಆ ಒಂದು ಬೇಸಿಕ್ ಕ್ಲಾಸಸ್ ಬಗ್ಗೆ ಹೇಳಿ ಮತ್ತು ಸುಮಾರು ಸಲ ಡೌಟ್ಗಳೇನು ಕೇಳ್ತಾ ಇರ್ತೀರ ಅಂದರೆ ನಂಬರ್ ಯಾವ ರೀತಿ ಸಾಫ್ಟ್ವೇರಲ್ಲಿ ಚೆಕ್ ಮಾಡಿರ್ತೀರ, ಸಾಫ್ಟ್ವೇರಲ್ಲಿ ಯಾವ ರೀತಿ ಚೆಕ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಎಕ್ಸಿಸ್ಟಿಂಗ್ ನಂಬರ್ ಅಂದರೆ ನೀವು ಉಪಯೋಗಿಸ್ತಿರೋಂಥ ನಂಬರ್ ಏನಿದೆ, ನಂಬರ್ ಸಮಸ್ಯೆಗಳು ಏನಂತ ಗೊತ್ತಾಗಲ್ಲ, ಆಯಿತಾ. ಬೇಸಿಕಲಿ ಬಂದು ನೋಡಿ, ಯಾವುದೇ ಒಂದು ಮೊಬೈಲ್ ಸಂಖ್ಯೆ ಅಥವಾ ಮೊಬೈಲ್ ನಂಬರ್ನ ಯೂಸ್ ಮಾಡ್ತಾ ಇರಬೇಕಾದ್ರೆ ಅದರಲ್ಲಿ ಒಂದು ಲಾಭ ನಷ್ಟ ಎರಡೂ ಕೂಡ ಇರುತ್ತೆ. ಆ್ಯಸ್ ಪರ್ ನ್ಯೂಮರಾಲಜಿ ಅಂದರೆ ಸಂಖ್ಯಾಶಾಸ್ತ್ರದ ಪ್ರಕಾರ ಎಲ್ಲ ನಂಬರ್ಸ್ಗಳು ಬೆಸ್ಟ್ ನಂಬರ್ಸ್ಗಳಲ್ಲ. ಸೊ ಮೊಬೈಲ್ ನಂಬರ್ ಅಂತ ಏನು ಯೂಸ್ ಮಾಡ್ತೀವಿ, ಮೊಬೈಲ್ ನಂಬರ್ ಒಳಗಡೆ ಇರೋಂಥ ಜೋಡಿಗಳಾಗಲಿ ಅಥವಾ ನಂಬರ್ಸ್ಗಳೇನಿದೆ ಅದರ ಒಂದು ಇದರ ಮೇಲೆ ಏನೇನಿದೆ ಅಂತ ನೋಡಿಕೊಂಡು ಏನು ಸಮಸ್ಯೆಗಳಿದೆ ಮತ್ತು ಏನು ಇದಾಗ್ತದೆ ಮತ್ತು ಅದು ನಿಮ್ಗೆ ಏನು ಲಾಭ ನಷ್ಟ ತಂದು ಕೊಡ್ತಾ ಇದೆ ಇದನ್ನು ವಾದ ಮಾಡ್ತಾ ಹೋಗ್ತೀವಿ. ಅದೇ ಮೊಬೈಲ್ ನಂಬರಲ್ಲಿ ಕೂಡ ಒಂದು ವ್ಯಕ್ತಿಯ ಕಂಪ್ಲೀಟ್ ಒಂದು ಪರಿಸ್ಥಿತಿ ಈಗಿನ ಹಾಗೂ ಒಂದು ಅವ್ರ ಬಗ್ಗೆ ಒಂದು ಕಂಪ್ಲೀಟ್ ಸ್ಟೋರಿನ ಹೇಳ್ಬೋದು, ಆಯಿತಾ. ಸೊ ಪ್ರಿಡಿಕ್ಷನ್ ಅಂತ ಏನು ಹೇಳೋದು, ಭವಿಷ್ಯ ಅಂತ ಏನು ಹೇಳ್ತೀವಿ, ಜ್ಯೋತಿಷ್ಯ ಅಂತ ಏನು ಹೇಳ್ತೀವಿ, ಅದು ಮೊಬೈಲ್ ನಂಬರಿಂದ ಕೂಡ ಮಾಡ್ಬೋದು. ಇದು ಸುಮಾರು ಜನಕ್ಕೆ ಇದು ಕನ್ಫ್ಯೂಷನ್ಸ್ ಇದೆ, ಸೊ ಕನ್ಫ್ಯೂಸ್ ಆಗಬೇಡಿ. ಸೆಕೆಂಡ್ ಬಂದು ಮಲ್ಟಿಪಲ್ ಸ್ಟ್ರೀಮ್ ಏನಂತಂದರೆ ನೋಡಿ, ಮಲ್ಟಿಪಲ್ ಸ್ಟ್ರೀಮ್ ಅಂದರೆ ಉದಾಹರಣೆಗೆ ಈಗ ಟೆಲಿಗ್ರಾಮಲ್ಲಿ ಲೈವ್ ಇದ್ದೀನಿ, ಯೂಟ್ಯೂಬಲ್ಲಿ ಲೈವ್ ಇದ್ದೀನಿ, ಫೇಸ್ಬುಕ್ಕಲ್ಲಿ ಇರ್ತೀನಿ, ಇನ್ನೊಂದು ಬೇರೆ ಅದೊಂದಿದೆ, ಸೊ ಝೂಮಲ್ಲಿ ಕೂಡ ಲೈವ್ ಹೋಗಿರುತ್ತೆ. ಮಲ್ಟಿಪಲ್ ಸ್ಟ್ರೀಮ್ ಬಗ್ಗೆ ಕೇಳಬೇಡಿ, ಮಲ್ಟಿಪಲ್ ಸ್ಟ್ರೀಮ್ ಮಾಡ್ಬೋದು. ಎಕ್ಸಾಕ್ಟ್ ಸೇಮ್ ಟೈಮಲ್ಲಿ ಯೂಟ್ಯೂಬಲ್ಲೂ ಕೂಡ ಇದ್ದೀನಿ, ಟೆಲಿಗ್ರಾಮಲ್ಲಿ ಕೂಡ ಇರ್ತೀನಿ, ಅಥವಾ 3-4 ಕಡೆ ಮಾಡ್ಬೋದು. ಸೊ ಇದೆರಡರದ್ದು ಡೌಟ್ಗಳು ಇದು ಮಾಡ್ಕೋಬೇಡಿ. ಸೆಕೆಂಡ್ ಬಂದು mobile numerology ಬಗ್ಗೆ ಒಂದು ಡಿಸ್ಕಷನ್ ಒಂದು ಬ್ರೀಫಾಗಿ ಹೇಳಿ ಎಕ್ಸ್ಪ್ಲೈನ್ ಮಾಡಿ ಅಂತ ಯಾರು ಹೇಳಿದರು ಅವ್ರಿಗೋಸ್ಕರ ಒಂದು ತಿಳಿಸ್ತಾ ಇದ್ದೀನಿ. ಸೊ ಯಾವುದೇ ಸಂಖ್ಯೆ, ಉದಾಹರಣೆಗೆ ಇಲ್ಲಿರುವಂಥ ಸಂಖ್ಯೆ ಆಗಿರ್ಬೋದು, ಸರಿನಾ, ಇಲ್ಲಿರೋ ಸಂಖ್ಯೆ ಏನಿದೆ ಇದರಲ್ಲೂ ಕೂಡ ಕಾಂಬಿನೇಷನ್ಗಳು ಸರಿ ಇರಲ್ಲ. ಇದು ನಂದೇ ನಂಬರು 2 1 ಏನಿದೆ ಮತ್ತು 5 3 ಏನಿದೆ ಸಮಸ್ಯೆ ಕೊಡುತ್ತೆ. ಬಟ್ ನಾನು ಫಸ್ಟ್ ಟೈಮ್ ಕಲಿಬೇಕಾದ್ರೆ ರೂಲ್ಸ್ಗಳು ಏನು ಹೇಳ್ಕೊಟ್ರು ಅದೇ ರೀತಿ ಮತ್ತು ಇಂಟ್ರೆಸ್ಟಲ್ಲಿ ಕ್ಲಾಸ್ ಕಂಪ್ಲೀಟ್ ಆದ ತಕ್ಷಣ ಅಥವಾ ಏನು ಕಲಿತೆ ಕಲಿತಿದ್ದಂಗೆ ಆಟೋಮೆಟಿಕ್ಕಾಗಿ ಅರ್ಧ ಬರ್ಧ ಕಲ್ತ್ಕೊಂಡು ನಂಬರ್ ಚೇಂಜ್ ಮಾಡಿದ್ದು. ಅದಾದಮೇಲೆ ಅದು ಡೀಪರ್ ಲೆವೆಲ್ ಹೋಗ್ತಾ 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 ಇದಾಗ್ತು. ಸೊ ಕ್ಲಾಸ್ ಯಾರು ಕಲ್ತಿದ್ರೆ ಅವ್ರಿಗೆ ಐಡಿಯಾ ಇರುತ್ತೆ. ಪ್ರಿಡಿಕ್ಷನ್ ಅಂತ ಬಂದಾಗ ಏನು ಮಾಡ್ತೀವಿ ಅಂದರೆ ಸಾಫ್ಟ್ವೇರ್ ಇದ್ದು ಸಾಫ್ಟ್ವೇರ್ ಕೊಡ್ತಾ ಇದ್ವಿ. ಈಗ ನಿಮಗೆ ಡೌಟ್ ಇರೋದೇನಂತಂದರೆ ಮೊದಲನೇದು ಬಂದು ಮೊಬೈಲ್ ನಂಬರ್ ನ್ಯೂಮರಾಲಜಿ ಏನಿದೆ ಇದು ಹೆಂಗೆ ವರ್ಕ್ ಆಗುತ್ತೆ ಅಥವಾ ಇದು ವರ್ಕ್ ಆಗುತ್ತೆ ಅನ್ನೋದಕ್ಕೆ ನಿಮ್ಮ ಕಡೆಯಿಂದ ಏನು ಪ್ರೂಫ್ ಇದೆ, ಏನು ಗ್ಯಾರಂಟಿ ಕೊಡ್ತೀರಾ ಅಂತ ಕೇಳ್ತಾ ಆ ಥರ ಒಂದು ಜಾಸ್ತಿ ಬರೋದು ಅದೇ ರೀತಿ ಕ್ವಶನ್ಗಳು. ಸೆಕೆಂಡ್ ಬಂದಿದ್ದು ವರ್ಕ್ ಆಗುತ್ತೆ ಸರ್, ಬಟ್ ಇದು ಯಾವ ರೀತಿ ಏನು ಇರುತ್ತೆ, ಯಾವ ನಂಬರ್ ತೊಗೋಬೇಕು ಅಂತ. ಸೊ ಎರಡನ್ನೂ ಅಟ್ ಎ ಟೈಮ್ ಹೇಳ್ತಾ ಇದ್ದೀನಿ, ಈಸಿಯಾಗಿ ಇದು ಮಾಡ್ಕೊಳ್ಳಿ, ಕನ್ಫ್ಯೂಸ್ ಆಗಬೇಡಿ.
ಬೇಸಿಕಲಿ ಬಂದು ನೋಡಿ, ಮೊಬೈಲ್ ಇದು ಒಂದು ವರ್ಕ್ಶಾಪ್ ಥರ ಒಂದು ಸಿಂಪಲಾಗಿ ಒಂದು ಸ್ಟೆಪ್ಸ್ಗಳು ಹೇಳ್ತೀನಿ. ಇದೇ ರೀತಿ ಫಾಲೋ ಮಾಡ್ತಾ ಹೋಗಿ, ಅದೇ ರೀತಿಯೂ ಡೆಮೋ ಕೂಡ ಕೊಡ್ತಾ ಹೋಗ್ತೀನಿ. ಸಾಫ್ಟ್ವೇರ್ ಏನಿದೆ ಸಾಫ್ಟ್ವೇರ್ನ ಡೆಮೋ ಕೊಡ್ತಾ ಹೋಗ್ತೀನಿ. ಸೊ ಬೇಸಿಕಲಿ ಬಂದು ನೀವು ಏನು ಮಾಡಬೇಕು ಅಂತಂದರೆ, ಮೊದಲನೇದು ಬಂದು ನೀವೇನು ಯೂಸ್ ಮಾಡ್ದಾರ ನಂಬರ್. ಸೊ ನಿಮಗೆ ಎಕ್ಸಿಸ್ಟಿಂಗ್ ನಂಬರ್ ಅಂತ ಹೇಳ್ತೀವಿ, ಈಗ ಅಸ್ತಿತ್ವದಲ್ಲಿರುವಂಥ ನಂಬರ್, ನಿಮ್ಮ ಕೈಲಿರುವಂಥ ಸಂಖ್ಯೆ ಏನಿದೆ ಅದರದ್ದು ಟೋಟಲ್ ಏನಿದೆ ಅದು ನಿಮಗೆ ನಿಮ್ಮ ಹುಟ್ಟಿದ ದಿನಾಂಕಕ್ಕೆ ಒಳ್ಳೇದಾಗ ಕೆಟ್ಟದ ಫಸ್ಟ್ ಅದನ್ನು ತಿಳ್ಕೊಳ್ಳಿ, ಸರಿನಾ? ಒಳ್ಳೇದಾ ಅಥವಾ ಕೆಟ್ಟದ ಫಸ್ಟ್ ಇದನ್ನು ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಒಂದು ಸೆಕೆಂಡ್, ಕಾಲ್ ಬರ್ತದೆ. ಓಕೆ, ಸೊ ಬೇಸಿಕಲಿ ಬಂದು ನೋಡಿ, ಮೊಬೈಲ್ ನಂಬರ್ ಏನಿದೆ, ಎಕ್ಸಿಸ್ಟಿಂಗ್ ನಂಬರ್. ಉದಾಹರಣೆಗೆ ಈ ಒಂದು ಸಂಖ್ಯೆ ಇತ್ತು 7353213737. ಇದನ್ನು ಟೋಟಲ್ ಮಾಡಿದ್ರೆ 41 ಬರುತ್ತೆ, 41ರಿಂದ 5 ಒಂದು ಬರುತ್ತೆ. ಈ ಐದನೇ ಸಂಖ್ಯೆ ಏನಿದೆ ಇದು ನಿಮಗೆ ಅದೃಷ್ಟ ಸಂಖ್ಯೆನ ಅಥವಾ ದುರದೃಷ್ಟ ಆಕಾರ ತರುತ್ತಾ? ಇದನ್ನು ಕ್ಯಾಲ್ಕುಲೇಟ್ ಮಾಡೋದೇ ದೊಡ್ಡ ಕೆಲಸ. ಬಟ್ ನಾನೇನು ಮಾಡಿದ್ದೆ ಅಂದರೆ ಸಾಫ್ಟ್ವೇರ್ ಮಾಡಿದ್ದೆ. ಸಾಫ್ಟ್ವೇರ್ ಯೂಸ್ ಮಾಡ್ತಾ ಇದ್ದೀರಾ, ಗೊತ್ತಿಲ್ಲದಿರೋರು ಸಾಫ್ಟ್ವೇರ್ ಯಾವ ರೀತಿ ಯೂಸ್ ಮಾಡಬೇಕು ಮತ್ತು ಗ್ರೂಪಲ್ಲಿ ಯಾರಿದ್ದೀರಾ ಅವ್ರಿಗೆ ಗೊತ್ತಿಲ್ಲ ಯಾವ ರೀತಿ ಯೂಸ್ ಮಾಡಬೇಕು ಅಂತ. ಆ ಸ್ಟೆಪ್ಗಳು ಎಕ್ಸ್ಪ್ಲೈನ್ ಮಾಡೋದಕ್ಕೋಸ್ಕರ ಇದೊಂದು ಇದು ಮಾಡಿದ್ದೀನಿ. ಅಟ್ಲೀಸ್ಟ್ ನೀವು ಯೂಸ್ ಮಾಡ್ತಾರೋ ನಂಬರ್ ಸಮಸ್ಯೆ ಏನಿದೆ ಮತ್ತು ಸಮಸ್ಯೆಗಳು ಮ್ಯಾಚ್ ಆಗುತ್ತಾ ಅಂತ ಚೆಕ್ ಮಾಡ್ಕೊಳ್ಳಿ ಸದ್ಯಕ್ಕೆ. ಸೊ ಮೊದಲನೇದು ಬಂದು ಯೂಸ್ ಮಾಡ್ತಾರೋ ಸಂಖ್ಯೆ ಏನಿದೆ ಟೋಟಲ್ ಏನು ಅದು ಮೇಯ್ನು. ಅದಾದಮೇಲೆ ಆ ಟೋಟಲ್ ನಿಮಗೆ ಒಳ್ಳೇದ ಕೆಟ್ಟದ, ಸೊ ಲಕ್ಕಿ ನಂಬರಲ್ಲಿ ಬರುತ್ತಾ ಅಥವಾ ನಿಮಗೆ ದುರದೃಷ್ಟ ಸಂಖ್ಯೆಯಲ್ಲಿ ಬರುತ್ತಾ ಅಥವಾ ಅದೃಷ್ಟ ಸಂಖ್ಯೆಯಲ್ಲಿ ಬರುತ್ತಾ, ಇದನ್ನು ನೋಡಿ. ಅದಾದಮೇಲೆ ಮೊಬೈಲ್ ನಂಬರ್ನ ಟೈಪ್ ಮಾಡಿ ಕಳಿಸಿದ್ರೆ ಆಟೋಮೆಟಿಕ್ಕಾಗಿ ಅದು ಮೊಬೈಲ್ ನಂಬರಿಂದ ನಿಮಗೆ ಪ್ರಿಡಿಕ್ಷನ್ ಕೊಡುತ್ತೆ, ಅಂದರೆ ಏನು ಸಮಸ್ಯೆ ಇದೆ ಅಂತ ಅಂದ್ಬಿಟ್ಟು ತಿಳಿಸುತ್ತೆ. ಮೂರನ್ನ ಮಾಡ್ತಾಯಿದ್ದೆ, ಸುಮಾರು ಸಲ ಇದು ಮಾಡಿದ್ದೆ, ಸುಮಾರು ಸಲ ಎಕ್ಸ್ಪ್ಲೇನ್ ಮಾಡಿದ್ದೆ, ಡಿಸ್ಕಷನ್ಸ್ ಆಗಿತ್ತು. ಬಟ್ ಏನಂತಂದರೆ ಗ್ರೂಪಲ್ಲಿ ಒಂದು ಸ್ವಲ್ಪ ಮಿಸ್ಟೇಕ್ಸ್ಗಳಾಗಿತ್ತು. ಸೊ ಒಂದು 2 ವೀಕ್ಸಿಂದ ಡೌನ್ ಮಾಡಿದ್ದೆ, ಈಗ ಅದನ್ನು ಪುನಃ ಓಪನ್ ಮಾಡಿದ್ದೀನಿ. ಸೊ ಸಾಫ್ಟ್ವೇರ್ ಏನಿದೆ ಸಾಫ್ಟ್ವೇರ್ನ ಯೂಸ್ ಮಾಡ್ಕೋಬೋದು. ಏನಂದರೆ ಕಂಡೀಷನ್ಸ್ ಇರುತ್ತೆ, ಸ್ವಲ್ಪ ಟೆಂಪ್ರರಿ ಆಗಿ ಅದು ನಿಮ್ಮನ್ನು ಬ್ಲಾಕ್ ಮಾಡಿರಲ್ಲ, ಮೆಸೇಜಸ್ಗಳು ಟೆಂಪ್ರರಿಯಾಗಿ ಹೋಗಲ್ಲ. ಬಟ್ ನಾನೇನು ಹೇಳ್ತೀನಿ ಅಷ್ಟನ್ನು ಮಾತ್ರ ಯೂಸ್ ಮಾಡ್ಕೊಳ್ಳಿ. ಇದು ಡೆಮೋನ ತೋರಿಸ್ತೀನಿ. ಇದರ ಅರ್ಥ ಏನು, ಮೊದಲನೇ ಸ್ಟೆಪ್ ಏನಂತಂದರೆ ನೋಡಿ, ಈ ಸ್ಟೆಪ್ನ ಅರ್ಥ ಏನು ಅಂತ ಹೇಳ್ತೀನಿ. ಅಂದರೆ ನಿಮ್ಮ ಹುಟ್ಟಿದ ದಿನಾಂಕ ಇರುತ್ತೆ, ದಿನಾಂಕದಿಂದ ಒಂದು ಟೋಟಲ್ ಕ್ಯಾಲ್ಕುಲೇಷನ್ ಮಾಡ್ತೀವಿ, ಒಂದು ಲೆಕ್ಕಾಚಾರ ಹಾಕ್ತೀವಿ. ಆ ಲೆಕ್ಕಾಚಾರದ ಪ್ರಕಾರ ಒಂದು ಮೆಸೇಜ್ನ ಕಳಿಸ್ತೀವಿ. ಅದು ನಿಮಗೆ ಅದೃಷ್ಟ ಮತ್ತು ದುರದೃಷ್ಟದ ಸಂಖ್ಯೆನ ನಿಮಗೆ ಕೊಡುತ್ತೆ. ಅದು ಯಾವ ರೀತಿ ಮಾಡಬೇಕಂದ್ರೆ ಕಿಂಗ್ ಆ್ಯಂಡ್ ಕ್ವೀನ್ ಸುಮಾರು ಸಲ ಹೇಳಿದ್ದೀನಿ, ಇದನ್ನು ಕೂಡ ಹೇಳ್ತಾ ಇದ್ದೀನಿ. ಕಿಂಗ್ ಆ್ಯಂಡ್ ಕ್ವೀನ್ ನಂಬರ್ ಅಥವಾ ಡ್ರೈವರ್ ಆ್ಯಂಡ್ ಕಂಡಕ್ಟರ್, ಮೂಲಾಂಕ ಭಾಗ್ಯಾಂಕ ಏನು ಹೇಳ್ತಾರೆ ಆ ರೀತಿ. ಸೊ ಯಾವುದಾದ್ರೂ ಸರಿ ಫಸ್ಟ್ ಅದನ್ನು ಲೆಕ್ಕ ಹಾಕಿ. ನಿಮ್ಮ ಡೇಟ್ ಆಫ್ ಬರ್ತ್ ಈ ರೀತಿ ಇದ್ದರೆ, ಹುಟ್ಟಿದ ದಿನಾಂಕ ಈ ರೀತಿ ಇತ್ತು ಅಂತಂದರೆ ಇದರಲ್ಲಿ ಹುಟ್ಟಿದ ದಿನ ಮಾತ್ರ ಟೋಟಲ್ ಮಾಡಿದ್ರೆ ಅದನ್ನು ಕಿಂಗ್ ನಂಬರ್ ಅಂತ ಹೇಳ್ತೀವಿ ಅಥವಾ ಡ್ರೈವರ್ ನಂಬರ್ ಅಂತ ಹೇಳ್ತೀವಿ, ಮೂಲಾಂಕ ಅಂತ ಹೇಳ್ತೀವಿ.
ಅದೇ ರೀತಿ ಈ ರೀತಿ ಇದ್ದರೆ ಕಂಪ್ಲೀಟಾಗಿ ಎಲ್ಲನೂ ಟೋಟಲ್ ಮಾಡಿದಾಗ ಬರುವಂಥ ಸಂಖ್ಯೆನ ನಾವು ಕ್ವೀನ್ ನಂಬರ್ ಅಂತ ಹೇಳ್ತೀವಿ, ಸರಿನಾ? ಅದನ್ನು ಭಾಗ್ಯಾಂಕ ಅಂತ ಕೂಡ ಹೇಳ್ತೀವಿ. ಸೊ ಏನಂದರೆ ಮೂಲಾಂಕ ಭಾಗ್ಯಾಂಕ ಸುಮಾರು ಪಾಪ್ಯುಲರಾಗಿ ಯೂಸ್ ಮಾಡ್ತಾರೆ. ನಾನು ಕಲಿತಾಗ ಇದೇ ರೀತಿ ಕಲಿತೆ, ಸೊ ನನಗೆ ಹ್ಯಾಬಿಟ್ ಆಗಿಬಿಟ್ಟಿದೆ. ಸೊ ಇದು ಕಿಂಗ್ ಆ್ಯಂಡ್ ಕ್ವೀನ್ ಅಂತ ಹೇಳ್ತೀನಿ. ಇಲ್ಲೇನು ಮಾಡಿದ್ದೀನಿ ನೋಡಿ, ಎಲ್ಲ ನಂಬರ್ನ ಟೋಟಲ್ ಮಾಡಿದಾಗ ಕೂಡಿದಾಗ ಒಟ್ಟಿಗೆ ಈ ರೀತಿ ಎಲ್ಲನೂ ಸಿಂಗಲ್ ಸಿಂಗಲ್ ಆಗಿ ಇಲ್ಲಿರೋಂಥ ಸಂಖ್ಯೆನ ನಾನು ಸಿಂಗಲ್ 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 ಮಾಡಿದ್ದೀನಿ. ಅದನ್ನು ನಾನು ಟೋಟಲ್ ಮಾಡಿದಾಗ ಏನಾಗ್ತು, 39 ಬಂತು. ಇದನ್ನು ಪುನಃ ನಾನೇನು ಮಾಡ್ತೀನಿ ಅಂದರೆ ಸಿಂಗಲ್ ಅಂಕಿ ಒಂದೊಂದು ಅಂಕಿಗಳಾಗಿ 3 ಮತ್ತು 9 ಪುನಃ ಕೊಡ್ತೀನಿ. ಏನಕ್ಕೆ ಅಂದರೆ ನಾವು ಒಂದು ಅಂಕಿ ಬರೋ ರೀತಿಯಲ್ಲಿ ಮಾಡ್ತಾ ಹೋಗಬೇಕು, ಅಲ್ಲಿವರೆಗೂ ಟೋಟಲ್ ಮಾಡ್ತಾ ಹೋಗಬೇಕು. ಸೊ 3 ಮತ್ತು 9 ಮಾಡಿದಾಗ 12 ಬಂತು. ಪುನಃ 12ನ 1 + 2 ಮಾಡಿದಾಗ 3 ಬಂತು, ಸರಿನಾ? ಇಲ್ಲಿ ಏನೇನು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ಕಲಿತಾ ಇರೋರು ಅಥವಾ ಕಲಿಯೋಕ್ಕೆ ಇಂಟ್ರೆಸ್ಟ್ ಇರೋರು, ಇದು ಏನಿದೆ 3 9 ಏನು ಬಂತು ಇದು ಕೂಡ ಇಂಪಾರ್ಟೆಂಟ್. ಅದಾದಮೇಲೆ 1 2 ಬಂತು, ಅದು ಕೂಡ ಇಂಪಾರ್ಟೆಂಟ್. ಅದಾದಮೇಲೆ 3 ಬಂತು. ಜನರಲ್ ಆಗಿ ಏನೂ ಗೊತ್ತಿಲ್ಲ ನನಗೆ, ಬರೀ ನಾನು ನಂಬರ್ ಮಾತ್ರ ಚೆಕ್ ಮಾಡ್ತೀನಿ, ಬೇರೆ ಏನೋ ಅವಶ್ಯಕತೆ ಇಲ್ಲ, ನಂಬರ್ ಬಗ್ಗೆ ನನಗೆ ಗೊತ್ತಾದರೆ ಸಾಕು, ನಂಬರ್ ನಂಗೆ ಸರಿ ಇದೆಯಾ ತಪ್ಪೋ ತಿಳ್ಕೊಬೇಕಾದ್ರೆ ಕ್ಯಾಲ್ಕುಲೇಟ್ ಮಾಡೋ ಅಂಥವ್ರು, ಡಿಸೈನ್ ಯಾರು ಮಾಡ್ತಾರೋ ಅವರು ಇದನ್ನು ಎಫೆಕ್ಟ್ಗಳನ್ನ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಜಸ್ಟ್ ಒಂದು ಯಾರು ನೋಡ್ತಾ ಇದ್ದೀರಾ ಏನೋ ಐಡಿಯಾ ಇಲ್ಲ, ಅವ್ರು ಬಂದು ಏನು ಮಾಡ್ತೀರಾ ಅಂದರೆ ಈ ರೀತಿ ಎರಡು ಸಂಖ್ಯೆಗಳನ್ನ ನೀವು ಲೆಕ್ಕಾಚಾರ ಹಾಕ್ತೀರಾ. 8 ಮತ್ತು 3 ಅಂತ ಬಂತು. ನೆಕ್ಸ್ಟ್ ಏನು ಮಾಡ್ತೀರಾ ನೋಡಿ, ಇದೇ ರೀತಿ ಒಂದು ಮೆಸೇಜ್ನ ಕಳಿಸ್ತೀರ. ಏನಂತ K8Q3 ಈ ರೀತಿ ಟೈಪ್ ಮಾಡಿ ಕಳಿಸ್ತೀರ, ಸರಿನಾ? ಇದರಲ್ಲಿ ನಿಮಗೆ ಅದೃಷ್ಟದ ಮತ್ತು ದುರಾದೃಷ್ಟ ಸಂಖ್ಯೆ ಏನಿದೆ ಅದು ಸಿಗುತ್ತೆ. ಇದನ್ನು ಒಂದು ಡೆಮೋ ತೋರಿಸ್ತೀನಿ. ಈಗ ಡೆಮೋ ಅಂತಂದರೆ ಯಾವ ರೀತಿ ವರ್ಕ್ ಆಗ್ತದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಸೊ ನೋಡಿ, ಈಗ ನಾನು ಟೆಲಿಗ್ರಾಮ್ ಓಪನ್ ಮಾಡಿದ್ದೀನಿ. ಟೆಲಿಗ್ರಾಮ್ ಏನಿದೆ ಆ್ಯಪ್ ಅದು, ಇದರ ಲಿಂಕ್ ಏನಿದೆ ಡಿಸ್ಕ್ರಿಪ್ಷನಲ್ಲಿದೆ. ಸೊ ಕೆಳಗಡೆ ಇದೆ, ಅಲ್ಲಿ ನೀವು ಚೆಕ್ ಮಾಡಿ ನೋಡ್ಕೊಳ್ಳಿ. ನಾನು ಕೆಳಗಡೆ ಟೈಪ್ ಮಾಡ್ತಾ ಇದ್ದೀನಿ ಅದೇ ರೀತಿ K8Q3, ಮತ್ತು ಎಷ್ಟು ಟೈಮ್ ತೊಗೊಳುತ್ತೆ ಅಂತ ಲೈವಲ್ಲೇ ತೋರಿಸ್ತಾ ಇದ್ದೀನಿ, ಆಯಿತಾ? ಸೊ ಈ ರೀತಿ ಒಂದಷ್ಟು ಮೆಸೇಜ್ ಬಂತು. ಇದರಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಒಂದು ತೋರಿಸ್ತೀನಿ ಒಂದೇ ನಿಮಿಷ. ಇಂಗ್ಲೀಷಲ್ಲಿದೆ, ಕನ್ನಡದಲ್ಲಿದೆ, ಮತ್ತು ಕ್ಲಾಸ್ ಡೀಟೇಲ್ಸ್ ಇದೆ. ಕ್ಲಾಸ್ ಡೀಟೇಲ್ಸ್ ಜಾಯ್ನ್ ಆಗೋರು ಅದು ನೋಡ್ಕೊಳ್ಳಿ. ಯಾವುದೇ ವೀಡಿಯೋ ಇದು ಯಾವುದೇ ಲಿಂಕ್ನ ಕ್ಲಿಕ್ ಮಾಡ್ತು ಅಂದರೆ ಫೀಸ್ ಎಷ್ಟಿದೆ ಮತ್ತು ಏನೇನು ಕೋರ್ಸಲ್ಲಿ ಏನಿರ್ತದೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಯಾವ ರೀತಿ ಏನಿರುತ್ತೆ ಅಂತ ನೋಡ್ಕೊಳ್ಳಿ. ಇಲ್ಲಿ ನೋಡ್ತಾ ಹೋದರೆ ಕ್ಲೀನಾಗಿ ಫಸ್ಟ್ ಮೆಸೇಜ್ ಓಪನ್ ಮಾಡ್ತೀನಿ. ಸೊ ನಾನು ಇಲ್ಲಿ ಕಳಿಸ್ತೆ ಈ ರೀತಿ ಏನಂತ K8Q3 ಅಂತ. ಆ ರೀತಿ ಕಳಿಸ್ದಾಗ ಏನಾಗ್ತು ಅಂದರೆ ನೋಡಿ, ಇಲ್ಲಿ ಇಷ್ಟು ಒಂದಷ್ಟು ಮೆಸೇಜ್ಗಳು ಬಂತು. ಅದರ ಜೊತೆಲಿ ಕೆಲಸ, ಯಾವ ಕೆಲಸಗಳನ್ನ ನಾವು ಮಾಡಿದ್ರೆ ಒಳ್ಳೆಯದು, ಇಷ್ಟು ಕೂಡ ಬಂತು. ಎಷ್ಟೊಂದು ಸಲ ನಾವೇನು ಮಾಡ್ತೀವಿ ಅಂದರೆ ಜಸ್ಟ್ ಇಷ್ಟಕ್ಕೋಸ್ಕರನೇ ಹೋಗ್ತೀವಿ, ಬರೀ ಇದಕ್ಕೋಸ್ಕರ ಮಾತ್ರ ಹೋಗಿರ್ತೀವಿ, ಇದಕ್ಕೋಸ್ಕರ ಮಾತ್ರ ಕೆಲಸ ಮಾಡ್ತಾ ಇರ್ತೀವಿ. ಇಲ್ಲಿ ಬಂದು ಏನಾಗ್ತು ಅಂತಂದರೆ 3 ಮತ್ತು 5 ನಮ್ಮ ಲಕ್ಕಿ ನಂಬರ್, ಅಂದರೆ ಅದೃಷ್ಟ ಇರುವಂಥ ಸಂಖ್ಯೆ. ಅನ್ಲಕ್ಕಿ ನಂಬರ್ ಬಂದು ನೋಡಿ 4 8 6 1 2. ಅದನ್ನು ಅದರದ್ದೇ ಒಂದು ಸೀಕ್ವೆನ್ಸಲ್ಲಿ ಕೊಟ್ಟಿದ್ದೀನಿ. ಮತ್ತು ಯಾವ ಬಣ್ಣಗಳು ಯೂಸ್ ಮಾಡ್ಬೋದು ಮತ್ತು ನಮ್ಮ ಜೀವನ ಯಾವ ರೀತಿ ಇರುತ್ತೆ ಅದನ್ನು ಕೂಡ ಕೊಟ್ಟಿದ್ದೀನಿ, ಸರಿನಾ? ಇಷ್ಟನ್ನು ನೀವು ಇದು ಮಾಡ್ಕೊಳ್ಳಿ, ತಿಳ್ಕೊಳ್ಳಿ.
ಸಾರಿ, ಸ್ವಲ್ಪ ಕಾಲ್ಸ್ಗಳು ಜಾಸ್ತಿ ಇರುತ್ತೆ. ಅದಾದಮೇಲೆ ಏನಂದರೆ ಯಾವ ಕೆಲಸ ಮಾಡ್ಬೋದು ಅದು ಕೊಟ್ಟಿದ್ದೀನಿ, ಅಥವಾ ನೀವು ಏನು ಕೆಲಸ ಮಾಡ್ತಿದ್ದೀರ ಅಂತ ಕೂಡ ಇಲ್ಲೇ ಕೊಡುತ್ತೆ. ಸ್ವಲ್ಪ ಕೊಟ್ಟಿದ್ದೀನಿ, ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ತಾ ಹೋಗಬೇಕಿತ್ತು. ಬಟ್ ಪಾಪ್ಯುಲರ್ ಆಗಿ ಏನಕ್ಕೆ ಇದು ಕಂಪ್ಯಾರಿಸನ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಸೊ ಎಲ್ಲರೂ ಎಕ್ಸ್ಟ್ರಾ ಎಕ್ಸ್ಟ್ರಾ ಡೀಟೇಲ್ಸ್ ಕೊಟ್ಟಷ್ಟು ವರ್ಕ್ ಆಗ್ತಿಲ್ಲ ಅಂದರೆ ಮಾಮೂಲಿ ಅದಕ್ಕೂ ಇದಕ್ಕೂ ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಸೊ ಜನರಲಾಗಿ ಏನೊಂದು ಪಾಪ್ಯುಲರ್ ಆಗಿ ಒಂದು ನೋಟ್ಸ್ ಏನು ಸರ್ಕ್ಯುಲೇಟ್ ಆಗ್ತಾಯಿದೆ ಅದ್ರ ಬೇಸಿಸ್ ಮೇಲೆ ಮತ್ತು ನನ್ನ ಒಂದು ಎಕ್ಸ್ಪೀರಿಯೆನ್ಸು ಮತ್ತು ನನ್ನ ಫೀಡ್ಬ್ಯಾಕ್ ಏನಿತ್ತು ಅದ್ರ ಮೇಲೆ ಒಂದಷ್ಟು ಲಿಸ್ಟ್ ಮಾಡಿದ್ದೀನಿ, ಅದನ್ನು ಕೊಟ್ಟಿದ್ದೀನಿ. ಅದಾದಮೇಲೆ ಏನು ಮಾಡಿದ್ದೀನಿ ಅಂದರೆ ನಿಮ್ಮ ಒಂದು ಈಗಿನ ಪರಿಸ್ಥಿತಿ ಯಾವ ರೀತಿ ಇರುತ್ತೆ, ಆರೋಗ್ಯ ಸಮಸ್ಯೆ ಆಗಲಿ ಏನೇ ಆಗಲಿ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ಕೊಟ್ಟಿದ್ದೀನಿ. ಅದೇನಾಗ್ತಂದರೆ ನೋಡಿ ಇಲ್ಲಿದೆ ಫಸ್ಟ್ ಇದು ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿದ್ದೀನಿ. ಇದು ಬಂದು ಏನೇ ಡೌಟ್ ಇದ್ರೂ ಕೂಡ ಆಫೀಸ್ ನಂಬರ್ ಇದು, ಈ ನಂಬರ್ ಕಾಲ್ ಮಾಡಿ ಅಂತ, ಸರಿನಾ? ಏನು ಟೆಲಿಗ್ರಾಮ್ ಲಿಂಕ್ ಕೊಟ್ಟಿದ್ದೀನಿ ಡಿಸ್ಕ್ರಿಪ್ಷನಲ್ಲಿ, ಅಲ್ಲಿ ಕ್ಲಿಕ್ ಮಾಡಿ ಇಲ್ಲಿ ಜಾಯ್ನ್ ಆಗಿ, ಜಾಯ್ನ್ ಆಗ್ತಿದ್ದಂಗೆ ನಿಮ್ಮದು K and Q number ಕಳಿಸಿ ಈ ರೀತಿ ಡೀಟೇಲ್ ಬರ್ತಾ ಹೋಗ್ತದೆ. ಇದು ನಿಮಗೆ ಬೇಕಿರೋದು. ಅದು ಬಿಟ್ಟು ನಿಮ್ಮದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಅಂದರೆ ನಿಮ್ಮ ಗುಣ ಯಾವ ರೀತಿ ಇರುತ್ತೆ ಅಂತ, ಹಠಮಾರಿತನ, ಅಡ್ಡಾಡೋದು, ಭಾಳಷ್ಟು ಹೋರಾಟದಿಂದ ಎಲ್ಲನೂ ಪಡೆಯೋದು, ಅನೇಕ ಬಾರಿ ಇದು ಭೌತಿಕವಾದಿ, ದುಡ್ಡು ಕಾಸು ವಿಷಯದಲ್ಲಿ ಒಳ್ಳೆಯದು, 35 ವರ್ಷ ಆದಮೇಲೆ ಇದಾಗ್ತದೆ. ಸೊ ಆ ರೀತಿ ಒಂದು ಪ್ರಿಡಿಕ್ಷನ್ ಕೊಡ್ತಾ ಹೋಗುತ್ತೆ. ಜೊತೆಯಲ್ಲಿ ನಿಮ್ಮ ರಿಲೇಷನ್ಶಿಪ್ ಯಾವ ರೀತಿ ಇರುತ್ತೆ, ಸಂಬಂಧಗಳು ಯಾವ ರೀತಿ ಇರುತ್ತೆ, ಸಂಬಂಧಗಳು ಯಾವ ರೀತಿ ನೋಡ್ಕೋತೀರಾ, ನಿಮ್ಗೆ ಏನು ಸಲಹೆಗಳು ಬೇಕು ಮತ್ತು ಆರೋಗ್ಯ ಸಮಸ್ಯೆ ಏನಿರುತ್ತೆ ಅದನ್ನು ಕೂಡ ಕೊಟ್ಟಿದೆ. ಸೊ ದುಡ್ಡು ಕಾಸು, ಆರೋಗ್ಯ, ನಿಮ್ಮ ಒಳ್ಳೆಯದು ಕೆಟ್ಟದು ಮತ್ತು ನಿಮ್ಮ ಸಂಬಂಧಗಳು ಯಾವ ರೀತಿ ಇರುತ್ತೆ, ಯಾವ ರೀತಿ ಇದ್ದರೆ ಒಳ್ಳೆಯದು ಅಂತ ಕೊಟ್ಟಿದೆ. ಇದು ಕೂಡ ಹೆಲ್ಪ್ ಆಗುತ್ತೆ ನಿಮಗೆ, ಇದನ್ನು ಕೂಡ ಯೂಸ್ ಮಾಡ್ಕೊಳ್ಳಿ. ಯಾರಿಗೆ ಐಡಿಯಾ ಇದೆ ಅಥವಾ ಯಾರಿಗೆ ಐಡಿಯಾ ಇಲ್ಲ, ಯಾರು ಕಲಿಯೋಕ್ಕೆ ಇಂಟ್ರೆಸ್ಟ್ ಇತ್ತು, ಕಲಿಬೇಕು ಅಂತ ಆಸೆ ಇತ್ತು, ಬಟ್ ಆಗಲಿಲ್ಲ ಸರ್, ಇದು ಮಾಡಲಿಲ್ಲ ಅಂತ ಅಂಥವ್ರಿಗೆ ಏನಂತಂದರೆ ಇದು ಎಲ್ಲರಿಗೂ ಕಾಮನ್ ಇರುತ್ತೆ. ಇದು ಸ್ವಲ್ಪ ನಿಮಗೆ ಚೇಂಜ್ ಆಗುತ್ತೆ, ಬಟ್ ಜನರಲಿ ಬಂದು ಕಾಮನ್ ಇರುತ್ತೆ. ಸೊ ನೀವು ಜಸ್ಟ್ ಇದೊಂದು ನಮ್ಮ ಮೆಸೇಜ್ನ ಕಳಿಸೋದ್ರಿಂದ, ಈ ಒಂದು ಮೆಸೇಜ್ ಕಳಿಸೋದ್ರಿಂದ ಫಸ್ಟು ನಿಮಗೆ ಇಂಪಾರ್ಟೆಂಟ್ ಆಗಿ ಇದು ಬರುತ್ತೆ. ಕಿಂಗ್ ಆ್ಯಂಡ್ ಕ್ವೀನ್ ನಂಬರ್ ಬರುತ್ತೆ, ಅದಾದಮೇಲೆ ನಿಮ್ಮ ಲಕ್ಕಿ ನಂಬರ್ಗಳು ಬರುತ್ತೆ, ಅದಾದಮೇಲೆ ನೀವು ಯಾವ ಕೆಲಸ ಮಾಡ್ಬೋದು ಮತ್ತು ನಿಮ್ಮ ಕಂಪ್ಲೀಟ್ ಒಂದು ಬಿಹೇವಿಯರ್, ನಿಮ್ಮ ಗುಣ ಸ್ವಭಾವ ಯಾವ ರೀತಿ ಇರುತ್ತೆ, ನಿಮ್ಮ ಸಮಸ್ಯೆಗಳೇನಿದೆ ಇಲ್ಲಿ ತೋರಿಸುತ್ತೆ, ಸರಿನಾ? ಸೆಕೆಂಡ್ ಬಂದು ಇದಾದಮೇಲೆ ಏನು ಮಾಡ್ತೀವಿ ಅಂತಂದರೆ ನಿಮ್ಮ ಮೊಬೈಲ್ ನಂಬರಲ್ಲಿ ಅದೃಷ್ಟ ಸಂಖ್ಯೆ ಇತ್ತು, ಅದೃಷ್ಟ ಸಂಖ್ಯೆಯಾಗಿ ನಿಮ್ಮ ಮೊಬೈಲ್ ಸಂಖ್ಯೆ ಇತ್ತು ಅಂತಂದರೆ ಓಕೆ. ಅಂದರೆ ಈಗ ಈ ಎಕ್ಸಾಂಪಲಲ್ಲಿ 5 ಬರ್ತಾಯಿತ್ತು, 5 ಬಂದು ಲಕ್ಕಿ ನಂಬರ್ಗೆ ಬರ್ತದೆ, ಓಕೆ. ಕೆಲವು ಸಲ ಏನು ಮಾಡಿರ್ತೀವಿ ಅಂದರೆ ಅನ್ಲಕ್ಕಿ ನಂಬರ್ ಇರ್ತದೆ, 6 ಅಂತಿರುತ್ತೆ. ಈ ಒಂದು ಡೇಟ್ ಆಫ್ ಬರ್ತ್ಗೆ 6ನೇ ನಂಬರ್ ಅನ್ಲಕ್ಕಿ, ಸೊ ಅದು ಒಳ್ಳೆಯದಲ್ಲ, ಆಯಿತಾ? ಆ ಟೈಮಲ್ಲಿ ಅದನ್ನು ಯೂಸ್ ಮಾಡಬೇಡಿ. ಕೆಲವ್ರಿಗೆ 8 ಅಂತಿರುತ್ತೆ, 8 ಬರೀ ಕಷ್ಟಗಳನ್ನೇ ಕೊಡುತ್ತೆ ಟೋಟಲ್ಲು. 4 ಕೂಡ ಅಷ್ಟೇ, ಆರೋಗ್ಯ ಸಮಸ್ಯೆ, ಫಾಸ್ಟಾಗಿ ಕೆಲಸ ಮಾಡ್ತಾರೆ, ಆಕ್ಸಿಡೆಂಟ್ಗಳು ಜಾಸ್ತಿ ಆಗುತ್ತೆ, ಈ ರೀತಿ ಕೊಡ್ತಾ ಹೋಗ್ತದೆ. ಸೊ ಹಾಗಾಗಿ ಈ ಒಂದು ಅನ್ಲಕ್ಕಿ ಅಂತ ಏನು ಬರುತ್ತೆ, ಈ ಒಂದು ಸಂಖ್ಯೆ ಏನಾದ್ರು ನಿಮ್ಮದು ಮೊಬೈಲ್ ನಂಬರ್ ಟೋಟಲ್ ಮೊತ್ತ ಏನಿದೆ ಅದು ನಿಮಗೆ ಅನ್ಲಕ್ಕಿ ಅಂತ ಬಂದಿತ್ತು ಅಂತಂದರೆ ಆಗ ಒಂದು ನಂಬರ್ ಚೇಂಜ್ ಮಾಡಬೇಕು. ಸೆಕೆಂಡ್ ಬಂದು ಮೊಬೈಲ್ ನಂಬರ್ ಟೋಟಲ್ ನೀವು ಲೆಕ್ಕ ಹಾಕಿದ್ರಿ, ಲೆಕ್ಕ ಹಾಕಿದ್ಮೇಲೆ ಏನೋ ಒಂದು ಟೋಟಲ್ ಬರುತ್ತೆ. ಉದಾಹರಣೆಗೆ 41 ಅಂತ ಮಾಡಿದ್ರೆ 4 + 1 5 ಅಂತ ಬಂತು. 5ನೇ ನಂಬರ್ ಬಗ್ಗೆ ಏನು ಗೊತ್ತಾಗಬೇಕು ನಿಮಗೆ ಅಂದರೆ ಅದರ ಬಗ್ಗೆ ಏನು, 5ನೇ ನಂಬರ್ ಅಂದರೆ ಏನು, ಆ ಮೊಬೈಲ್ ನಂಬರ್ ಏನಿದೆ ಅದು ನಿಮ್ಗೆ ಏನು ಕೊಡ್ತಾ ಇದೆ ಅಂತಂದರೆ ಅದಕ್ಕೆ ನೋಡಿ ಸಿಂಬಲ್ ನೋಡ್ಕೊಳ್ಳಿ, ಹ್ಯಾಶ್ ಟ್ಯಾಗ್ ಏನಿದೆ ಸಿಂಬಲ್ ಅದು ಮಾಡಿ 5 ಅಂತ ಟೈಪ್ ಮಾಡಿ ಕಳಿಸಿ.
ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರೆ ನೋಡಿ ಇದೇ ರೀತಿ ಮೆಸೇಜ್ಗಳು ಬರುತ್ತೆ. ಇಲ್ಲೂ ಕೂಡ ನಿಮ್ಮ ಸಂಬಂಧಗಳ ಸಮಸ್ಯೆ ಏನು, ಆರೋಗ್ಯ ಸಮಸ್ಯೆ ಏನು, ದುಡ್ಡು ಕಾಸು ಯಾವ ರೀತಿ ಇರುತ್ತೆ, ನಿಮ್ಮ ಒಳ್ಳೆಯದು ಏನು, ನಿಮ್ಮ ಕೆಟ್ಟದು ಏನು, ಇದನ್ನು ಕೂಡ ತೋರಿಸುತ್ತೆ. ಅಥವಾ ಮೊಬೈಲ್ ನಂಬರಿಂದ ನಿಮ್ಗೆ ಏನು ಸಿಗ್ತಿದೆ ಅಂತ ಇದ್ರಲ್ಲಿ ಗೊತ್ತಾಗುತ್ತೆ. ಸರಿನಾ? ಬೇಸಿಕ್ಸ್ ಇದು, ತುಂಬ ಬೇಸಿಕ್ಸು ಮಾಡ್ತಾ ಇರೋದು, ತುಂಬ ಸ್ಟ್ರೈಟ್ ಫಾರ್ವರ್ಡ್ ಅಲ್ಲ. ಬಟ್ ನೀವು ಏನು ನಂಬರ್ ಯೂಸ್ ಮಾಡ್ತಿದ್ದೀರಾ ಅದು ನಿಮಗೆ ಇದನ್ನು ಕೊಡ್ತಾ ಇರುತ್ತೆ. ಲಾಭ ನಷ್ಟ, ಸಮಸ್ಯೆಗಳು ಏನು, ಏನು ಮಾಡಬೇಕು ಅಷ್ಟನ್ನು ಕೂಡ ಕೊಡ್ತಾ ಇರುತ್ತೆ. ಇದನ್ನು ಚೆಕ್ ಮಾಡಿ. ಸೆಕೆಂಡ್ ಬಂದು ಒಂದು ಜನರಲ್ ರೂಲ್ಸ್ ಇದು. ಮೊಬೈಲ್ ನಂಬರ್ ಟೋಟಲ್ ಏನಿದೆ ಅದು 1 3 5 6 ಇದ್ದರೆ ಒಳ್ಳೆಯದು, ಸಮಸ್ಯೆ ಇಲ್ಲ. ಅದು ಬಿಟ್ಟು ಬೇರೆ ಯಾವುದೇ ನಂಬರ್ ಇತ್ತು ಅಂದರೂ ಕೂಡ ಅದನ್ನು ಚೇಂಜ್ ಮಾಡಬೇಕು. ಚೇಂಜ್ ಮಾಡಿ. ಚೇಂಜ್ ಮಾಡಬೇಕಾ ಮಾಡಬಾರ್ದಾಗಿರೋ ನಂಬರ್ ನಂಗೆ ಚೆನ್ನಾಗೇ ಇದೆ, ನಂಬರಿಂದ ನಂಗೆ ಸಮಸ್ಯೆನೇ ಆಗ್ತಾಯಿಲ್ಲ, ನಂಬರ್ ಬಗ್ಗೆ ನಾನು ಯಾಕೆ ತಲೆ ಕೆಡಿಸ್ಕೋಬೇಕು, ಏನು ಸಮಸ್ಯೆನೇ ಇಲ್ಲ ಅಂದಮೇಲೆ ಏನು ಪ್ರಾಬ್ಲಮ್ ಏನು, ಟೋಟಲ್ ಮಾತ್ರ ಇದು 1 3 5 6 ಮಾತ್ರ ಯಾಕಿರಬೇಕು, ಬೇರೆ ನಂಬರ್ಗಳು ಯೂಸ್ ಮಾಡ್ಬೋದಲ್ಲ, ಈ ರೀತಿ ಡೌಟ್ಗಳು ಕ್ಲಾಸ್ ಕಲ್ತಿದ್ರೆ ಡಿಸ್ಕಸ್ ಮಾಡ್ಬೋದು. ಕ್ಲಾಸ್ ಕಲ್ತಿರಲ್ಲ, ಕ್ಲಾಸ್ ಕಲಿಯೋಕೆ ಇಂಟ್ರೆಸ್ಟ್ ಇರಲ್ಲ ಅಥವಾ ಅವಶ್ಯಕತೆ ಇಲ್ಲ ಅನಿಸುತ್ತೆ, ನಂಬಿಕೆ ಅಪನಂಬಿಕೆ ಈ ಕಾನ್ಸೆಪ್ಟಲ್ಲಿ ಬರುತ್ತೆ. ಮಾಡಬೇಕಾ ಮಾಡಬಾರ್ದಾ, ಯಾಕೆ ಇದು ಅವಶ್ಯಕತೆ ಏನು ಏನು ಎತ್ತ ಅಂತ ಇದನ್ನು ಬರುತ್ತೆ. ಸಾರಿ, ನೋಡಿ ಇದು 1 3 5 6 ಆಯಿತಾ. ಇದು ಹೈಡ್ ಮಾಡಬೇಕಿತ್ತು ಮರ್ತೆ. 1 3 5 6 ಏನಿತ್ತು ಅದನ್ನು ನೀವು ಯೂಸ್ ಮಾಡಬೇಕು. ಅದು ಬಿಟ್ಟು ಬೇರೆ ನಂಬರ್ಗಳನ್ನ ಯೂಸ್ ಮಾಡ್ಬೋದಲ್ಲ, ಏನಕ್ಕೆ ಯೂಸ್ ಮಾಡಬಾರ್ದು ಆ ಥರ ಏನಾದ್ರು ಇತ್ತು ಅಂತಂದರೆ, ಅಥವಾ ನಿಮ್ಮ ನಂಬರ್ ಏನಿತ್ತು ಅದು ನಂಬರ್ ಬಗ್ಗೆ ಮಾತ್ರ ಗೊತ್ತಾಗಬೇಕು ಅಂತಂದರೆ ಇಲ್ಲಿ ಚೆಕ್ ಮಾಡಿರ್ತೀರ. ನಿಮ್ಮ ಮೊಬೈಲ್ ನಂಬರ್ ಟೋಟಲ್ ಬಂತು, ಟೋಟಲ್ ಕಳಿಸಿದ್ರಿ, ಟೋಟಲ್ ಕಳಿಸಿದ ಮೇಲೆ ನಿಮಗೊಂದು ಡೀಟೇಲ್ ಸಿಕ್ತು, ಅದ್ರ ತಕ್ಕಂಗೆ ನೀವು ಇಲ್ಲೇನಿದೆ ಅದು ನೋಡ್ಕೋತೀರಾ, ಸಮಸ್ಯೆಗಳೇನಿದೆ ಪ್ರತಿಯೊಂದು ನೋಡಿ ಇಲ್ಲಿ ಕೊಟ್ಟಿದ್ದೀನಿ. ಇಲ್ಲಿ ಸಲಹೆಗಳೇನಾಗಬೇಕು, ಒಂದು ಸೆಕೆಂಡ್ ರೀ, ಸಲಹೆಗಳೇನು ಬೇಕು ಸಲಹೆಗಳು ಕೊಟ್ಟಿದ್ದೀನಿ. ಸಂಬಂಧದಲ್ಲಿ ಏನಿರುತ್ತೆ ಯಾವ ರೀತಿ ಇರ್ತೀರ ಅದು ಕೊಟ್ಟಿದ್ದೀನಿ. ಆರೋಗ್ಯ ಸಮಸ್ಯೆ ಏನಿರುತ್ತೆ ಅಂತ ಕೊಟ್ಟಿದ್ದೀನಿ. ದುಡ್ಡು ಕಾಸು ಯಾವ ರೀತಿ ಇರುತ್ತೆ ಅಂತ ಕೊಟ್ಟಿದ್ದೀನಿ. ಖರ್ಚುಗಳಾಗಲಿ ಏನಾಗಲಿ, ನಿಮ್ಮ ಒಂದು ಕೆಟ್ಟ ಗುಣ ಸ್ವಭಾವ ಏನಿರುತ್ತೆ ಅದು, ಒಳ್ಳೆ ಸ್ವಭಾವ ಏನಿರುತ್ತೆ ಅದು. ಸೊ ಇಷ್ಟನ್ನು ಕೂಡ ಕೊಟ್ಟಿದ್ದೀನಿ. ಇದನ್ನು ಕೂಡ ಯೂಸ್ ಮಾಡ್ತಾ ಹೋಗ್ತೀರಾ. ಮೊದಲನೇ ಕಂಡೀಷನ್ ಆಯಿತು, ಎರಡನೇ ಕಂಡೀಷನ್ ಆಯಿತು. ಅದಾದಮೇಲೆ ಇಲ್ಲ ನನಗೆ ಎಲ್ಲೋ ಮ್ಯಾಚ್ ಆಗ್ತಲ್ಲ ಸರ್, ಇರೋ ಲಕ್ಕಿ ಗೆಸ್ ಇರ್ಬೋದು, ಸರಿ ಇದೆ ಅಂತ ಅಂದ್ಬಿಟ್ಟು ಯಾವ ಗ್ಯಾರಂಟಿ, ಸರಿ ಇಲ್ಲ ಅಂತಂದರೆ ಎಲ್ಲರಿಗೂ ಇದೇ ರೀತಿ ಆಗಬೇಕು ಅಂತೇನಿಲ್ಲ. ಈ ರೀತಿ ಕ್ವಶನ್ಸ್ಗಳೇನಾದ್ರು ಇತ್ತು ಅಂತಂದರೆ ಆ ಟೈಮಲ್ಲಿ ಏನು ಮಾಡಿ ಅಂತಂದರೆ ನೆಕ್ಸ್ಟ್ ಸ್ಟೆಪ್ ಇದು ಏನು ಮಾಡ್ತೀರ ಅಂದರೆ ಮೊಬೈಲ್ ನಂಬರ್ ಇರೋವಂಥ ಒಂದು ಜೋಡಿಗಳೇನಿರುತ್ತೆ ಮೊಬೈಲ್ ನಂಬರಲ್ಲಿ, ಇದು ಆಲ್ರೆಡಿ ಸುಮಾರು ಸಲ ನಾನು ನನ್ನ ಚಾನಲಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಉದಾಹರಣೆಗೆ ಈ ರೀತಿ 7 3 5 3 2 1 3 7 3 7 ಬಂದರೆ 7 ಪತ್ತೆ 3ರಿಂದ ಏನಾಗುತ್ತೆ, 3 5ರಿಂದ ಏನಾಗುತ್ತೆ, ಈ ರೀತಿ ಒಂದು ಪ್ಯಾಟರ್ನ್ ಇರುತ್ತೆ. ಸೊ ಯಾವ ನಂಬರ್ ಎಲ್ಲಿದೆ, ಎಲ್ಲಿಂದ ಸಮಸ್ಯೆ ಬರ್ತಾ ಇದೆ, ಇದು ಬಂದು ಡೀಟೇಲಿಂಗ್ ಪಾರ್ಟ್. ನಿಮಗೆ ಜಸ್ಟ್ ಮೊಬೈಲ್ ನಂಬರ್ ಬಗ್ಗೆ ಗೊತ್ತಾಗಬೇಕು, ನಿಮ್ಮ ಮೊಬೈಲ್ ನಂಬರ್ ಬಗ್ಗೆ ತಿಳ್ಕೋಬೇಕು, ಮೊಬೈಲ್ ನಂಬರ್ ಬಗ್ಗೆ ನಿಮಗೆ ಡೀಟೇಲ್ಸ್ ಬೇಕು, ಅಥವಾ ಹೊಸ ಯಾವುದು ನಂಬರ್ ಇದೆ, ನಂಬರಿಂದ ಏನು ಸಮಸ್ಯೆ ಆಗ್ತಿದೆ ಅಂತ ಹೇಳಿ ಅಂತ ನಂಗೆ ಅಂತ ಕೇಳಬೇಕು ಅಂತಂದರೆ ಏನು ಮಾಡಿ ಅಂತಂದರೆ ಜಸ್ಟ್ ನಿಮ್ಮ ನಂಬರ್ ಏನು ಯೂಸ್ ಮಾಡ್ತಾ ಇದ್ದೀರೋ ಆ ನಂಬರ್ನ ಇಲ್ಲಿಗೆ ಕಳಿಸಿ. ಇದೇ ಸಾಫ್ಟ್ವೇರಲ್ಲಿ ಇದು ಲೈವಲ್ಲಿ ತೋರಿಸ್ತಾ ಇದ್ದೀನಿ, ಕೆಳಗಡೆ ಟೈಮಿಂಗ್ಸ್ ಕೂಡ ಇದೆ 7:14 ಲೈವಲ್ಲಿ ತೋರಿಸ್ತಾ ಇದ್ದೀನಿ.
ಟೈಮಿಂಗ್ಸ್ ಕೂಡ ನೋಡಿ ಮೇಲೆ ಮಾರ್ಚ್ 18 ಬರ್ತಾ ಇದೆ ಅಲ್ಲಿ, ಆಯಿತಾ? ಸೊ ಇದೇ ಟೈಮಿಂಗ್ ಇದೇ ಇದರಲ್ಲಿ ಲೈವಲ್ಲಿ ತೋರಿಸ್ತೀನಿ. ಯಾಕಂದರೆ ಎಡಿಟ್ ಮಾಡ್ತಾ ಇದ್ದೀರಾ ಅಂತ ಕೆಲವರು ಕೇಳಿದ್ರು, ಎಡಿಟಿಂಗ್ ಅಷ್ಟೆಲ್ಲ ಟೈಮ್ ಇಲ್ಲ ನನಗೆ. ಸೊ ಹಂಗೆ ಇದು ಮಾಡಬೇಡಿ, ಅಷ್ಟೊಂದು ಟೈಮ್ ಇಲ್ಲ ನನಗೆ ಎಡಿಟಿಂಗ್ ಎಲ್ಲ ಮಾಡ್ಕೊಂಡು ಅಪ್ಲೋಡ್ ಮಾಡೋಷ್ಟು. ಸೊ ಕರೆಕ್ಷನ್ ಎಲ್ಲ ಮಾಡೋಕ್ಕೆ ಹೋಗಲ್ಲ, ಏನಿತ್ತು ಆದಷ್ಟು ಲೈವ್ ಇರುತ್ತೆ. ಸೊ ಏನು ಪ್ರಿಪೇರ್ ಕೂಡ ಆಗಿರಲ್ಲ, ನಾನು ಲೈವ್ ಡೈರೆಕ್ಟಾಗಿ ಮಾತಾಡಿರ್ತೀನಿ. ಬಟ್ ಇದನ್ನೊಂದು ನೆನ್ಪಿಟ್ಕೊಳ್ಳಿ, 7353213737 ನಂಬರ್ ಇತ್ತಲ್ಲ, ಸೊ ಇದನ್ನು ಕಳಿಸ್ತು ಅಂತಂದರೆ ಸ್ವಲ್ಪ ವೆಯ್ಟ್ ಮಾಡಿದ್ರೆ ಸಾಕು, ಅದು ಆಟೋಮೆಟಿಕ್ಕಾಗಿ ಈ ರೀತಿ ನಿಮ್ಮ ನಂಬರಲ್ಲಿ ಏನು ಸಮಸ್ಯೆ ಇದೆ ಅಂತ ಅಂದ್ಬಿಟ್ಟು ಕೊಡುತ್ತೆ. ಸೊ don't use ಕೂಡ ಕೊಡ್ತು. ಏನಕ್ಕೆ ಅಂದರೆ ಕೆಲವು ನಂಬರಲ್ಲಿದೆ, ನಾನು ಹೇಳಿದ್ದೆ ಸಮಸ್ಯೆ ಏನಿತ್ತು ಅದು ನಂಬರ್ ನಂಗೆ ಗೊತ್ತು ಅಂತ ಅಂದ್ಬಿಟ್ಟು, ಆಯಿತಾ? ಈ ಒಂದು ಇದಿದ್ದಾಗ ನಂಬರ್ ಇದ್ದಾಗ ಸ್ವಲ್ಪ ಸಮಸ್ಯೆ ಇದೆ. ಬಟ್ ಇದು ಏನು ಬೇಕಿದ್ದು ಬ್ಯಾಲೆನ್ಸ್ ಮಾಡ್ಕೊಂಡಿರ್ತೀವಿ. ಅಂದರೂ ಕೂಡ ನಂಬರ್ ನನ್ನ ಕಡೆಯಿಂದ ಬಂದರೆ ಸರಿನಾ ಅಂದರೆ ಸರಿ ಇಲ್ಲ. ಬಟ್ ಈ ನಂಬರ್ ನಾನು ಆಲ್ರೆಡಿ ಕೊಟ್ಬಿಟ್ಟಿದ್ದೆ, ತುಂಬ ಪರ್ಸ್ನಲ್ ತುಂಬ ಓವರಾಗಿ ಶೇರ್ ಆಗಿದ್ದು. ಸೊ ನಂಬರ್ನ ನಾನು ಕೆಲಸಕ್ಕೆ ಅಂತ ಏನು ಬೇಕು ಅದು ಯೂಸ್ ಮಾಡ್ತೀನಿ, ಪರ್ಸ್ನಲ್ ಆಗಿ ಬೇರೆ ನಂಬರ್ ಏನು ಬೇಕು ಅದು ಯೂಸ್ ಮಾಡ್ತಾಯಿದ್ದೀನಿ. ಸೊ ಒಂದ್ಸಲ ನಿಧಾನಕ್ಕೆ ನೋಡಿ ನೀವು, ನಾವು ನಂಬರ್ ಕಳಿಸ್ತಿದ್ದಂಗೆ ನಾವು ನಂಬರ್ ಏನಿದೆ ನಂಬರ್ನ ಇಲ್ಲಿ ಕಳಿಸ್ತಾ ಇದ್ದಂಗೆ ಒಂದು ಸೆಕೆಂಡ್ಸಲ್ಲಿ, ಇಲ್ಲಿ ಟೈಮಿಂಗ್ಸ್ ಎಲ್ಲೂ ಕಾಣಿಸ್ತಾ ಇಲ್ಲ ನಿಮಗೆ ಟೈಮಿಂಗ್ಸ್ ತೋರ್ಸೋಕ್ಕೆ. ಸೊ 7:17 7:14 15 ಇದೆ ಅಲ್ವಾ, ಅದೇ ಟೈಮಲ್ಲಿ ನೋಡಿ ಒಂದು ಸೆಕೆಂಡು ಕೂಡ ಇಲ್ಲ, ಒಂದು 5ರಿಂದ 10 ಸೆಕೆಂಡ್ ಒಳಗಡೆ ಕಂಟಿನ್ಯೂಸ್ ಆಗಿ ಈ ರೀತಿ ಒಂದು 2 ಸೆಕೆಂಡಲ್ಲಿ ನಿಮಗೆ ಕೊಟ್ಬಿಡುತ್ತೆ ಫುಲ್ ಡೀಟೇಲ್ಸ್. ಇದನ್ನು ಕಾಂಪ್ಲಿಕೇಟ್ ಮಾಡ್ಕೋಬೇಡಿ, ಆಯಿತಾ? ವರ್ಕ್ಶಾಪ್ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇಲ್ಲ ನಾನು. ನಿಮ್ಗೆ ಏನಂದರೆ ಮೊಬೈಲ್ ನಂಬರ್ ಚೆಕ್ ಮಾಡ್ಬೇಕಾದ್ರೆ ಮೊದಲನೇದು ಬಂದು ತುಂಬ ಬೇಸಿಕ್ಸ್ ಇದು, ತುಂಬ ಅಂದರೆ ತುಂಬ ಡೈರೆಕ್ಟಾಗಿ. ಮೊದಲನೇದು ಬಂದು ನಿಮ್ಮ ಮೊಬೈಲ್ ನಂಬರ್ ಟೋಟಲ್ ಏನಿದೆ, ಮೊಬೈಲ್ ನಂಬರ್ ಯೂಸ್ ಮಾಡ್ತಾರಂದು ಟೋಟಲ್ ಮೊತ್ತ, ಅದು ನಿಮ್ಮ ಅದೃಷ್ಟ ಸಂಖ್ಯೆ ಆಗಿರಬೇಕು. ಸೆಕೆಂಡದ್ದು ಬಂದು ಅದೃಷ್ಟ ಸಂಖ್ಯೆ ಆಗಿಲ್ಲ ಅಂದರೆ ಬೇರೆ ಯಾವ ಸಂಖ್ಯೆ ಆಗಿರ್ಬೋದು ಅಂದರೆ 1 3 5 6 ಇರ್ಬೋದು. ಮೂರನೇದು ಬಂದು ಅದು ಬಿಟ್ಟು ಬೇರೆ ಏನಾರು ಇತ್ತು ಅಂತಂದರೆ ನಂಬರ್ ಏನಿತ್ತು ನಂಬರ್ನ ನೀವು ಕಳಿಸ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ, ಆಯಿತಾ? ನಂಬರ್ನ ಸೆಂಡ್ ಮಾಡಿ, ನಂಬರ್ನ ಸೆಂಡ್ ಮಾಡಿಬಿಟ್ಟು ಈ ರೀತಿ ಏನಿರ್ತದೆ ಅದನ್ನು ಚೆಕ್ ಮಾಡ್ಕೊಳ್ಳಿ, ಅಷ್ಟೇ. ತುಂಬ ಸಿಂಪಲ್ ಈಸಿ ಕೆಲಸ, ಆಯಿತಾ? ಸುಮಾರು ಸಲ ಪದೇ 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 ಹೇಳ್ತಾ ಇದ್ದೆ. ಒಂದು 2 ವೀಕ್ಸಿಂದ ನನ್ನದೇ ಪ್ರಾಬ್ಲಮ್ಸ್ ಇತ್ತು, ನಾನೇ ಸ್ವಲ್ಪ ಸಾಫ್ಟ್ವೇರ್ ಎಲ್ಲ ಇದು ಮಾಡಿದ್ದೆ, ಬಟ್ ಈಗ ಅದು ಕರೆಕ್ಟಾಗಿ ವರ್ಕ್ ಮಾಡ್ತಾ ಇದೆ. ಸೊ ಏನು ಬೇಕಾದರೂ ಯೂಸ್ನ ತೊಗೊಳ್ಳಿ, ಸ್ಪ್ಯಾಮ್ ಮಾಡಬೇಡಿ. ಒಂದು 5-6 ನಂಬರ್ನ ಒಟ್ಟಿಗೆ ಸಲ ಕಳಿಸ್ತಾ ಕೂತ್ಕೊಳ್ಳೋದು ಆ ರೀತಿ ಮಾಡ್ಕೊಳಕ್ಕೆ ಹೋಗಬೇಡಿ. ನಂಬರ್ ಕಲೆಕ್ಟ್ ಮಾಡ್ಕೊಳ್ಳಿ, ಕನೆಕ್ಟ್ ಮಾಡಿ, ನಂಬರ್ ಚೆಕ್ ಮಾಡಿ, ನಂಬರ್ ಚೆಕ್ ಮಾಡಿಬಿಟ್ಟು ನಿಮ್ಗೆ ಅವಶ್ಯಕತೆ ಏನಿರುತ್ತೆ ಆ ರೀತಿ ನಂಬರ್ ಯಾವ ರೀತಿ ಬೇಕು ಆ ರೀತಿ ನೀವು ಒಂದು ಚೆಕ್ ಮಾಡ್ತಾ ಹೋಗಿ. ಸಾರಿ ಸರ್, ಸ್ವಲ್ಪ ಫೋನ್ಗಳು ಜಾಸ್ತಿ ಇರುತ್ತೆ. ಸೊ ಇದಿಷ್ಟು ಬಂದು ನೋಡಿ, ಒಂದು ಸಿಂಪಲ್ ಆಗಿ ವರ್ಕ್ಶಾಪ್ ಅಂತಲ್ಲ, ಜಸ್ಟ್ ಒಂದು ಪ್ರಿಡಿಕ್ಷನ್ ವೈಸ್ ಬಂದು ನಿಮಗೆ ಈ ರೀತಿ ಇರುತ್ತೆ. ಇದೇ ರೀತಿಲಿ ಕೆಲಸ ಆಗುವಂಥದ್ದು, ಇದೇ ರೀತಿಲಿ ಇದು ಕೂಡ ವರ್ಕ್ ಆಗುವಂಥದ್ದು. ಸೊ ಅದೇ ರೀತಿಲಿ ನೀವೇನು ಬೇಕಾದರೆ ನಿಮ್ಮದು ಒಂದು ಸಾಫ್ಟ್ವೇರಲ್ಲಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ನಿಮ್ಗೆ ಏನೇ ಡೌಟ್ ಇತ್ತು ಅಂತಂದರೆ, ಏನೇ ಕೇಳಬೇಕಂದ್ರೂ ಕೂಡ ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಗ್ರೂಪಲ್ಲಿ ಏನೇ ಡೌಟ್ಗಳಿದ್ರು ಕೂಡ ಡಂಪ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ಸೊ ಸ್ವಲ್ಪ ಕಾಲ್ಸ್ಗಳು ಜಾಸ್ತಿ ಇದೆ, ಇನ್ನೊಂದು ಸಲ ಡಿಸ್ಕಸ್ ಮಾಡ್ತೀನಿ ಲೈವಲ್ಲಿ. ಮತ್ತು ಏನೇ ಡೌಟ್ ಇದ್ರೂ ಕೂಡ ಟೆಲಿಗ್ರಾಮ್ ಜಾಯ್ನ್ ಆಗಿರಿ, ಅಲ್ಲಿ ನಾನು ನಿಮ್ಮ ಡೌಟ್ನ ಕ್ಲಾರಿಫೈ ಮಾಡ್ತೀನಿ.